ಮುಂದುವರ್ಸೋಣ ಮಾತುಗಳನ್ನು. ನೀವು ಓಕೆ, ಒಂದು ದೊಡ್ಡ ಮನೆತನದ ಜವಾಬ್ದಾರಿ, ಅವರೂ ಅಕಾಡೆಮಿಕಲಿ ತುಂಬ ಸ್ಟ್ರಾಂಗ್ ಇರೋ ಫ್ಯಾಮಿಲಿ, ಈ ಕಡೆ ನಿಮ್ಮದು ಅದೇ ಥರ ಇರೋದು, ಅಕಾಡೆಮಿಕಲಿ ಮತ್ತು ಕಲ್ಚರಲಿ ತುಂಬ ಸ್ಟ್ರಾಂಗ್ ಇರೋವಂಥ ಫ್ಯಾಮಿಲಿ.
ಹೌದು
ಸೊ ಎರಡೂ ಮನೆಯವರು ಒಪ್ಪಿ ಮದುವೆ ಆಗಿದ್ದು ಅದೆಲ್ಲ ಫೈನ್, ಓಕೆ. ಬಟ್ ಒಂದು ಹಂತಕ್ಕೆ ಬಂದಾಗ ತುಂಬ busy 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 life. So ತುಂಬ ಜನರು ಮಾತಾಡೋ ಮಾತುಗಳನ್ನು ಕೇಳಿದಾಗ ಹರ್ಟ್ ಆಗಕ್ಕೆ ಶುರುವಾಯ್ತಾ? ಶೈಲಶ್ರೀ ಸುದರ್ಶನ್ ಅವರಿಗೆ ಮಕ್ಕಳೇ ಇಲ್ಲ ಅಂತ ಮಾತಾಡೋಕ್ಕೆ ಶುರು ಮಾಡಿದ್ರು ತುಂಬ ಜನ.
ಹೌದು ಹೌದು.
ಯಾಕೆ ಮಕ್ಕಳು ಮಾಡ್ಕೊಳ್ಳಿಲ್ಲ, ಯಾಕೆ ಮಕ್ಕಳಿಲ್ಲ, ಯಾಕೆ ಮಕ್ಕಳಿಲ್ಲ ಅಂತ. ಸೊ ನೀವು ತುಂಬ ಓಪನ್ ಅಪ್ ಆಗಿ ಮಾತಾಡ್ತಿದ್ದೀರಾ.
ಹ್ಞೂ ಹೌದು, ನಮಗೆ ಮಕ್ಕಳು ಆಗಲಿಲ್ಲ.
ಸೊ ನಾನು ಅದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ. ಹ್ಞೂ
ನಾವು ಮೀನ್ we went and ಡಾಕ್ಟರ್ನ ಕನ್ಸಲ್ಟ್ ಮಾಡೋದು, ಅದಕ್ಕೋಸ್ಕರ ಏನೋ ಚಾರ್ಟ್ ಮಾಡಿ ಅದೆಲ್ಲ ಹೇಳಿದರು.
ಹ್ಞೂ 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 ಹ್ಞೂ
ಅದೆಲ್ಲ ಹೇಗೆ ಹೇಳಿದರು ಆ ಥರ. ಅಂದರೆ even I wanted And naturally ಇವರಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ.
correct. ಹ್ಞೂ
ಸೊ ನಾನು ಇವ್ರಿಗೋಸ್ಕರನಾದರೂ ನಮಗೆ ಒಂದು ಮಗು ಆಗಬೇಕು ಅನ್ನೋದಿತ್ತು.
ಹ್ಞೂ ಹ್ಞೂ
ಬಟ್ ಅದನ್ನು ಆಚೆ ಹೇಳೋಕ್ಕೆ ನಾಚಿಕೆ ಆಗ್ತಾಯಿತ್ತು. ನಾನು ಹೇಳ್ತಾಯಿದ್ದೆ, ಇವ್ರ ಹತ್ರನೇ ಹೇಳ್ತಾನೆ ಇರಲಿ, ಹಾಗೆ ಮಕ್ಕಳಾಗಲಿಲ್ಲ ಅಂತ.
ನಾಚಿಕೆ ಆಗ್ತಾಯಿತ್ತು. ಓ ಇಲ್ಲ, ನಾನು ಯಾಕೆ ಈ ವಿಷಯ ಕೇಳ್ತಾ ಇದ್ದೀನಿ, ಎರಡು ವಿಷಯ ಇದೆ.
ಹ್ಞೂ
ನೀವು ಒಂದ್ಸಲ ಬಿಗಿನಿಂಗ್ ಆಫ್ the interview ಶುರು ಮಾಡಿದಾಗ ಹೇಳಿದ್ರಿ, ನೀವು ಆ್ಯಸ್ ಎ ಏರ್ ಹಾಸ್ಟೆಸ್ ಇದ್ದಾಗ ಆ ಟೈಮಲ್ಲಿ ಒಂದು ಟ್ರೈನಿಂಗ್ ಆದಾಗ ಒಂದು ಇನ್ಸಿಡೆಂಟ್ ನೋಡಿದಾಗ ಅಯ್ಯಯ್ಯಪ್ಪ ಇಷ್ಟೆಲ್ಲ ಕಷ್ಟ ಈ ಥರ ಅಂತ ಹೇಳಿದ್ರೆ ನನಗೆ ಮಗುನೇ ಬೇಡ ಅಂದ್ರಿ ಅಂತ ಅವಾಗ ಅಂದ್ಕೊಂಡಿದ್ದೆ ಅಂತ.
ಹ್ಞೂ ಹಾಂ,
ಸೊ ಇನ್ನೊಂದು ಈ ಥರ ಗ್ಲ್ಯಾಮರ್ ವರ್ಲ್ಡಿಗೆ ಬಂದು ಇಲ್ಲಿಯ ಜರ್ನಿ ಬೇರೆ ಥರ ಆಯಿತು. ಇಲ್ಲಿ ಬಂದಾಗ ನಿಜವಾಗ್ಲೂ ನಿಮಗೆ ಬೇಕು ಅಂತ ಹೇಳಿದಾಗಲೂ because of medical terms ಅದಾಗಲಿಲ್ಲ ಅಂತ. ಬಟ್ ತುಂಬ ಜನ ನಿಮ್ಮನ್ನು ನೋಡಿದವರು, ಓ ಇಲ್ಲಪ್ಪ ಇವರು ಸಿಕ್ಕಾಪಟ್ಟೆ ಅಂದರೆ ನಮ್ಮ ಫಿಗರ್ ಮೇಂಟೈನ್ ಮಾಡಬೇಕು, ನಮ್ಮ ಗ್ಲ್ಯಾಮರ್ ಹೊಟ್ಟೋಗ್ಬಿಡುತ್ತೆ, ಈ ಥರ ತುಂಬ ವಿಚಾರಗಳಿಗೆ ಅವರು ಬೇಕಂತಲೇ ಮಕ್ಕಳು ಮಾಡ್ಕೊಳ್ಳಿಲ್ಲ ಅನ್ನೋ ಮಾತುಗಳನ್ನು ಕೇಳಿದ್ವಿ ನಾವು.
ಹೌದಾ?
ಹೊರಗಡೆ ಮಾತು ಅಂದರೆ ಎಲ್ಲರೂ ಎಲ್ಲ ಥರ ಮಾತಾಡ್ತಾರಲ್ವ ಅಲ್ವಾ?
ಅಫ್ಕೋರ್ಸ್ ಯಾರು ಏನು ಬೇಕಾದರೂ ಮಾತಾಡ್ಬೋದು. ಹೌದು.
ಸೊ ಹಾಗಾಗಿ ಅದಕ್ಕೆ ನನಗೆ ನೀವೇ ನೇರವಾಗಿ ಆ ವಿಚಾರಗಳನ್ನು ಹೇಳಿದ್ರೆ ಬಹುಶಃ ಯಾವ ಗೊಂದಲಗಳಿರಲ್ಲ, ಕ್ಲಾರಿಟಿ ಇರುತ್ತೆ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳಿದೆ.
ಹಾಂ,
And sorry from my end, ನಾನು ಕೇಳಿ ನಿಮ್ಮನ್ನೇನಾದರೂ ಹರ್ಟ್ ಮಾಡಿದರೆ ಈ ವಿಚಾರನ.
no, not at all, not at see, ಮದುವೆ ಆದಮೇಲೆ ನೆಕ್ಸ್ಟ್ ಕ್ವೆಶ್ಚನ್ is ಯಾವಾಗಪ್ಪ ಅಂತ ಕೇಳ್ತಾರೆ.
ಯಾವಾಗ ಮಗು, ಮಗು ಯಾವಾಗ ಅಂತ.
ಇಲ್ಲಲ್ಲ, ನಮಗೆ ಒಂದು 2-3 ವರ್ಷ ನಾವು ಎಲ್ಲ ಕಡೆ ಹೋಗಿ ಸುತ್ತು ಆಡಬೇಕು ಅಂತ ಇದ್ದೀವಿ ಅಂತ ಇವಾಗ ಅದೆಲ್ಲ ಓದ್ತಾ ಇದ್ದೀವಲ್ಲ.
ಹೌದು, ಪ್ಲ್ಯಾನಿಂಗ್ ಇದೆ ಅಂತ ಹೇಳ್ತಾರೆ. ಎಸ್, it's common. ಹೌದು.
So it is like that. But ನನಗೆ ಯಾವುದನ್ನು ನಾನು ಜಾಸ್ತಿ ಮನಸ್ಸಿಗೆ ತಗೊಂಡು ಬೇಜಾರು ಮಾಡ್ಕೋತಾರಲ್ಲ, ಆ ಟೈಪೇ ಅಲ್ಲ ನಾನು.
ಹ್ಞೂ Okay okay okay
Yeah, I take things as they come.
okay.
Okay, ನನಗೆ ಮಗು ಆಗಲಿಲ್ಲ, ಆಗೋವಾಗ ಆಗಲಿ ಅಂತ ನಾನು ಹಂಗಿದೆ.
ಆ ಥರ ಇದಾಗಿದೆ. ಫೈನ್, ಓಕೆ.
ಆಮೇಲೆ ಹೀಗೆ ಇದ್ದಾಗ ಒಂದು ಟೈಮ್ ಆಗ್ತಾ ಆಗ್ತಾ I too started feeling I should have a child ಅಲ್ವಾ, ಅಯ್ಯೋ ದೇವ್ರೇ ಅಂತ.
ಹಾಂ. ಹ್ಞೂ
ಸೊ ಡಾಕ್ಟರೆಲ್ಲ ಕನ್ಸಲ್ಟ್ ಮಾಡಿ ಎಲ್ಲ ಹೇಳಿದಾಗ ಒಂದು ಸರ್ಟನ್ ಇದು ಹೇಳಿದ್ರು, ಪಾಯಿಂಟ್ಸ್ ಎಲ್ಲ ಹೇಳಿದ್ರು, ಅದನ್ನೆಲ್ಲ ನೀವು ಮಾಡಿ ಅಂತ ಎಲ್ಲ ಮಾಡಿದ್ದೆ.
ಹ್ಞೂ ಓಕೆ. ಹ್ಞೂ
ಸಲ ಆಮೇಲೆ 60 ಡೇಸ್
ಹ್ಞೂ
ಆಗಿ ಒಂದು ಇದಾಗಲಿಲ್ಲ, that means you have conceived ಅನ್ನೋ ಥರ ಒಂದು ಇದು.
ಓ ಓಕೆ.
ನಾನು ಅದನ್ನು ಶಾರ್ಟಾಗಿ ಹೇಳ್ತೀನಿ, ಯಾಕೆಂದರೆ ಇದನ್ನೆಲ್ಲ ಓನ್ಲಿ ಲೇಡೀಸ್ ಟು ಲೇಡೀಸ್ ಮಾತಾಡ್ಕೋಬೋದು.
ಸಿಂಪ್ಟಮ್ಸ್ ಅದೇ ಗೊತ್ತಾಯಿತು, ನೋ ಪ್ರಾಬ್ಲಮ್. ಹೌದು, ಮಾತಾಡ್ಬೋದು.
This interview will be read by all, so only I am just telling.
yes, ಹೌದು. ಯಾ, ಪರವಾಗಿಲ್ಲ.
ಅದು
ಹಾಂ,
ನಾನೇನು ಹೇಳ್ತೀನಿ ಅಂದರೆ ಲೇಡೀಸ್ಗೆ ಅರ್ಥ ಆಗುತ್ತೆ.
ಅರ್ಥ ಆಗತ್ತೆ. ಹೌದು ಹೌದು.
ಆವಾಗ ಸರಿ, ಅಕಾರ್ಡಿಂಗ್ ಟು that 60 ಡೇಸ್ಗೆ if I am not getting my
Periods.
periods, that means I have conceived ಅಂತ ಇದು ಬಂತು.
ಹ್ಞೂ conceived ಅಂತ. ಹೌದು.
So 60th day we were in Rattihalli. See the place where Nagendra ರಾಯರ ಹುಟ್ಟಿದ ಊರು, ರಟ್ಟಿಹಳ್ಳಿ ನಾಗೇಂದ್ರ ರಾಯರವರು.
oh, Rattihalli. Okay. ಸ್ವಂತ ಊರದು. ಹ್ಞೂ ಹೌದು ಹೌದು.
ಅವರು ಇದರಲ್ಲಿ ನಾವು ಹೋಗಿದ್ದಾಗ ಒಬ್ಬರು ನಾನು ನಮ್ಮ ಯಜಮಾನ ಹೇಳಿದೆ, Chinu, today 60th day, fine I made it and we made it ಅಂತ ಹೇಳಿದೆ.
ಹ್ಞೂ ಹಾಂ ಹಾಂ
ಹೌದಾ ಮರಿ ಅಂತ ಹೇಳಿ.
ಹಾಂ
ಆಮೇಲೆ ಆವಾಗ ಏನಾಯಿತು, ಹೇಳಿದ್ರು, ನೋಡಿ ಮೇಡಮ್, ಇವಾಗ ಈ ಬಡವರು ತುಂಬ ಮಕ್ಕಳು ಮಾಡ್ಕೋತಾರೆ, ಸೊ ಅವ್ರಿಗೋಸ್ಕರ ನಾವು we have introduced that ಇದು ನಾನು
ಹ್ಞೂ ಹ್ಞೂ Copper T.
Copper T, I think so, ಆ ಥರ ಏನೋ ಮಾಡ್ಕೊಂಡಿದ್ದಾರೆ.
ಹಾಂ. ಹ್ಞೂ
ಸೊ ಅವ್ರುಗಳಿಗೆಲ್ಲ ಏನು ಹೇಳಿದ್ದಾರೆ, ನೀವು ಇದನ್ನು ಹಾಕ್ಕೊಂಡ್ರೆ ಶೈಲಶ್ರೀ ಅವ್ರ ಕೈಯಿಂದ ನಿಮಗೆ 200 200 ರೂಪಾಯಿ ಕೊಡ್ತೀವಿ ಅಂದ ಕೂಡಲೇ ಗಬ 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 ಅಂತ ಈ ಬಡ ಮಕ್ಕಳು, ಅವ್ರಿಗೆ ತಾನು ತುಂಬ ಮಕ್ಕಳು ಮಾಡ್ಕೋತಾರೆ, ಅವರೆಲ್ಲ ಬಂದು ಮಾಡ್ಕೊಂಡಿದ್ದಾರೆ.
ಹ್ಞೂ ಓ, ಬಡಮ. ಹಾಂ, ಹೌದು. ಹ್ಞೂ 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 ಓಕೆ.
ಸರಿ, ಸೊ ನನಗೆ ಹೇಳಿದ್ರು, ನೀವು ಇದು 200 ರುಪೀಸ್ ಅವ್ರಿಗೆಲ್ಲ ಕೊಡಬೇಕು ಅಂತ.
ಹಾಂ.
ಆವಾಗ ನಾನು ಹೇಳಿದೆ, ಇದೇನು ಚಿನ್ನು, ನಾನು ಮಕ್ಕಳು ಬೇಕು ಅಂತ ನಾನು ಪ್ರೇ ಮಾಡ್ತಾಯಿದ್ದಾಗ ಮಕ್ಕಳು ಮಾಡ್ಕೋಬೇಡಿ ಅಂತ ಹೇಳಿ ಅವ್ರುಗಳು ಅದನ್ನು ಏನೋ ಒಂದು ಆಪ್ರೇಷನ್ ಏನೋ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಅವ್ರನ್ನ ಅಪ್ರಿಷಿಯೇಟ್ ಮಾಡಿ ನನ್ನ ಕೈಯಿಂದನೇ ದುಡ್ಡು ಕೊಡಬೇಕಂತೆ.
ಹ್ಞೂ ಹ್ಞೂ
How silly, how funny this is.
ಹ್ಞೂ
Okay, whatever it is.
ಹ್ಞೂ ಹ್ಞೂ ಹ್ಞೂ
ಸರಿ, I am an air force officer's daughter.
ಹ್ಞೂ
So ಯಾವುದು ಬಂದರೂ ನಾನು I take ಇಲ್ಲ, ಅದನ್ನು ನೆನೆಸ್ಕೊಂಡು ಮೈ ಅನ್ನೋ ಥರ ಇರೋಲ್ಲ.
ಅಕ್ಸೆಪ್ಟ್ ಮಾಡ್ತಾ ಇದ್ರೆ. ಹ್ಞೂ
ಸರಿ, ಹೋದೆ, ಎಲ್ಲರಿಗೂ ಇದು ಕೊಟ್ಬಿಟ್ಟು ಬಂದು ಕೂತ್ಕೊಂಡೆ.
ಹ್ಞೂ
ಸರಿ, then ಹೀಗೆ today 60th day, so if I didn't, I made it ಅಂತೆಲ್ಲ ಅಂದ್ಕೊಂಡೆ.
ಹ್ಞೂ ಹ್ಞೂ
But I didn't make it. So ಅಲ್ಲೂ I lost.
ಹ್ಞೂ
ಸೊ ಆವಾಗಲೇ ಅಂದ್ಕೊಂಡೆ, no, here afterwards I am not going to bother about it ಅಂತ I made up my mind, that's.
Okay okay. So ಈ ಥರ ಸಿಚುಯೇಷನ್ಸಲ್ಲಿ ತುಂಬ ಜನ they take different decisions.
ಹಾಂ,
ಒಂದ they'll go for adoption.
ಹ್ಞೂ,
So ಇಲ್ಲ ಅಂತ ಹೇಳಿದ್ರೆ ಸೆರೋಗೇಟ್ ಮದರ್ ಆ ಥರ ಟ್ರೈ ಮಾಡ್ತಾರೆ.
ಹಾಂ, ಹೌದು, ಎಷ್ಟೋ ಜನ ಮಾಡ್ಕೋತಾರೆ, ಹೌದು.
ಹೌದು ಹೌದು.
ಬಟ್ ನನಗೆ ಅದೆಲ್ಲ ಅಷ್ಟೇನು ಗೊತ್ತಿರಲಿಲ್ಲ.
ಸೊ ಗೊತ್ತಿರಲಿಲ್ಲ.
One thing
I think probably ನೀವು ಅದಕ್ಕೆ ನಿಮ್ಮ ಮನೆಯಲ್ಲಿ ನಾಯಿಗಳು ಸಾಕೊಂಡ್ರಾ?
<laughs> ಅಂದರೆ ಆಟೋಮ್ಯಾಟಿಕ್ಲಿ ನಮಗೆ we started loving animals.
ಹಾಂ ಹಾಂ. O.
And ಅವ್ರಿಗೂ ಆ ಇದಿತ್ತು, ನನಗೂ ಅದಿತ್ತು.
ಹ್ಞೂ ಹ್ಞೂ.
ಲಾಸ್ಟ್ ಆಪ್ಸಸ್ ಇತ್ತು, ಜೂಲ್ ನಾಯಿ ಇದೆಯಲ್ಲ, 15 ಇತ್ತು ನಮ್ಮ ಮನೆಯಲ್ಲಿ.
ಹಾಂ ಹೌದು. ಅಯ್ಯೋಯ್ಯೋಯ್ಯಪ್ಪ, 15.
ಅದು ಕಲರ್ ಕಲರಾಗಿ ನಮ್ಮ ಇವನು ಅದು ವಾಚ್ ಮ್ಯಾನ್ ಲೆಟರ್ ಹೇಳ್ಕೊಡ್ತಾನೆ, ಪೋಸ್ಟ್ಮ್ಯಾನ್ ಅಮ್ಮಮ್ಮ ತಮಿಳಲ್ಲಿ, ತಮಿಳ್ನಾಡಲ್ಲಿ ಇದು, அம்மா உங்கள் வீட்டுக்கு வரத்துக்கு எனக்கு ரொம்ப சந்தோஷம்.
<laughs> ಹಾಂ. ಸೆಕ್ಯೂರಿಟಿ ಪೋಸ್ಟ್ಮ್ಯಾನ್. ಹಾಂ ಹ್ಞೂ. ಹೌದೌದು. ಹ್ಞೂ
ஐயோ நான் இங்கே வந்து கேட் சத்தம் கேட்டோடனே உள்ளேருந்து நல்லா எப்படி ஓடி வருதுங்கம்மா, கலர் கலர் கலராக இது உங்கள் பசங்களாம்.
ಹ್ಞೂ ಹ್ಞೂ.
Nobody will say நாய்கள், they won't say.
ಓ ಹೌದಾ? Okay.
ಯಾಕಂದರೆ ನಾವು ಮಕ್ಕಳ ಥರ ಸಾಕ್ತಾ ಇದೀವಲ್ಲ, ನಿಮ್ಮ ಮಕ್ಕಳು ಅಂದುಬಿಡ್ತಾರೆ, ನಿಮ್ಮ ಮಕ್ಕಳೆಲ್ಲ ಬರೋದು ಕಲರ್ ಕಲರಾಗಿ ತುಂಬ ಚೆನ್ನಾಗಿರೋದು ಅಂತೆಲ್ಲ ಹೇಳೋರು.
ಹಾಂ ಹೌದು. ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಹೀಗೆ ನಾವು ಅವ್ರಿಗಳಿಗೆಲ್ಲ ಅದು ಏನು, all of them were kennel club members, ಅಷ್ಟು ಜನನು.
ಹ್ಞೂ ಹ್ಞೂ. ಓಕೆ.
ಹಾಗೆ ಅವ್ರಿಗೋಸ್ಕರ ಎಷ್ಟೋ ಖರ್ಚು ಮಾಡ್ತಾಯಿದ್ವಿ.
ಹ್ಞೂ.
ಆ್ಯಂಡ್ ಇದಕ್ಕೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋದು ಅಷ್ಟೇ, ಇಬ್ಬರು.
ಇಬ್ರು.
ಒಂದು ಸಲ ಒಂದು ಇದಕ್ಕೆ ಇಂಜೆಕ್ಷನ್ ಹಾಕಬೇಕು, ಅದು ತಪ್ಪಿಸ್ಕೊಂಡು ಓಡುತ್ತೆ, ನಮ್ಮ ಯಜಮಾನ್ರು ಹಿಂದೆ ಓಡ್ತಾರೆ ಸಂಪಿಗೆ ರೋಡಲ್ಲಿ, ಎಲ್ಲರೂ ಏ ಅಲ್ಲಿ ನೋಡೋ ಅಲ್ಲಿ ನೋಡೋ ಸುದರ್ಶನು
ಹ್ಞೂ. ಹಿಂದೆ ಹೊಡೆದು. ಹಾಂ. ಸುದರ್ಶನ್ ನೋಡ್ತಾ ಇದ್ದಾರೆ ಅಂತ.
ಹಾಗೆಲ್ಲ ಆಯಿತು.
ಹಾಂ.
ಸೊ ಹೇಗೋ ಹೋಗಿ ಅದನ್ನು ಹಿಡ್ಕೊಂಡು ಬಂದು ಅದಕ್ಕೆ ಇಂಜೆಕ್ಷನ್ ಹಾಕಿ, ಅದು ನಾವು ಏನೇ ತಗೊಂಡ್ರು ಚೆನ್ನಾಗೇ ಮಾಡಿದ್ವಿ ಎಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅದು ಒಂದು ಇದಾಯಿತು.
ಹ್ಞೂ
then it so happened, ಇವರು ಫ್ರೆಂಡು
ಹ್ಞೂ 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 ಹ್ಞೂ
ಕುದುರೆನ ಆಕ್ಷನ್ ಮಾಡ್ತಾರೆ. ಸೊ ಅದಕ್ಕೆ ಒಬ್ಬೊಬ್ಬರು ಒಂದೊಂದು ಇದೆ, ನಾನು ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅಂತೆಲ್ಲ ಹೇಳ್ಕೊಂಡು ಹೋದಾಗ ನಮ್ಮ ಯಜಮಾನ್ರ ಫ್ರೆಂಡ್ ಅಲ್ಲಿ ಕೂತ್ಕೊಂಡು ಯಾರೋ ಅದನ್ನು ಒಂದು ಕೂಗಿದರೆ ಅದಕ್ಕೆ ಮೇಲೆ ಇನ್ನೊಂದು 1000 ಇನ್ನೊಂದು 1000 ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೋದರು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಆಮೇಲೆ ಒಂದು ಹಂತಕ್ಕೆ ಬಂದ ಮೇಲೆ ಇವ್ರಿಗೆ, but he is not bothered.
ಹ್ಞೂ ಹ್ಞೂ
ಹೇಳ್ತಾ ಹೇಳ್ದೆ ಹೇಳಿದ ತಕ್ಷಣ ಅಷ್ಟೇನಪ್ಪ, ಓಕೆ ಒನ್ಸ್ ಟ್ವೈಸ್ ಥ್ರೈಸ್ ಏ ಬಾ ತಗೋ ಅಂದನ.
ಹ್ಞೂ.
ಅಯ್ಯಯ್ಯೋ ಏ ನಾನು ಸುಮ್ಮನೆ ತಮಾಷೆಗೆ ನಾನು ಕೂಗ್ತಾ ಇದ್ದಾನೆ, ತಮಾಷೆಗೆ ಕೂಗೋದೆಲ್ಲ ಏನಿಲ್ಲ ತಗೋಬಾ ಅಂತ.
ಅಯ್ಯಯ್ಯೋ. ಹಾಂ ಹಾಂ. ಹ್ಞೂ
ಪರವಾಗಿಲ್ಲ ಬಿಡು, ನಮ್ಮ ಹುಡುಗ ಇದ್ದಾನೆ, ಯಾರು ನಮ್ಮ ಯಜಮಾನರು, ಅವನಿಗೆ ಕುದುರೆ ಅಂದರೆ ತುಂಬ ಇಷ್ಟ, ಅವನ ತಲೆ ಕಟ್ಬಿಡ್ತೀನಿ ಅಂತ ಹಾಗೆ ಮಾಡಿದರು.
ಹ್ಞೂ ಹ್ಞೂ. <laughs> ಹೌದಾ?
ಅಯ್ಯ ನೋಡು ನಾನು ಇದು ತೊಗೊಂಡಿದ್ದೇನೆ, ಇವರು ಅದನ್ನು ತಗೊಂಡು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಅದಕ್ಕೆಲ್ಲ ವಾಕಿಂಗ್ ಗೀಕಿಂಗೆಲ್ಲ ಕರ್ಕೊಂಡು ಹೋಗೋದು.
ಹಾಂ. ಹ್ಞೂ. ವಾಕಿಂಗ್.
ನಾವು used to go to this ಏನದು ರೇಸ್ ಕೋರ್ಸ್ ಅಲ್ಲೆಲ್ಲ ಹೋಗಿ ಆ ಕುದುರೆಗೋಸ್ಕರ ಅದು ಏನು ತಿನ್ನುತ್ತೆ ಅದೆಲ್ಲ ಮಾಡಿ ತುಂಬಾ ಅವರು ಇಂಟ್ರೆಸ್ಟಿಂಗಾಗಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಕುದುರೆ ನಮ್ಮ ಪಾಲಿಗೆ ಬಂತು.
Okay okay.
ಆಮೇಲೆ ಏನಾಯಿತು, ರೇಸಲ್ಲಿ ಬಿಟ್ವಿ.
ಹ್ಞೂ
ಜಾಕಿ ಏನು ಹೇಳಿದ್ರು, ಮಾರ್ನಿಂಗ್ ಇವರು ನಾವು ಹೋಗ್ತಿದ್ವಿ, ಅವನು ಅದನ್ನೆಲ್ಲ ತಗೊಂಡು ಹೋಗಿ ಅದು he was training ಇಟ್ಟು ನಾನು.
ಹ್ಞೂ ಹ್ಞೂ
Jockey said she is in a very good ಇದು
ಹ್ಞೂ ಹ್ಞೂ
I mean ಅದಕ್ಕೇನು ಹೇಳೋದು, ಶೀಸ್ ವೆಲ್, ಖಂಡಿತ ಇದು ವಿನ್ ಆಗುತ್ತೆ ಸರ್, ಈ ಸಲ ವಿನ್ ಆಗ್ತಾಳೆ, ಆವಾಗ ನೀವು ನನಗೆ ಒಂದು TV ಕೊಡಬೇಕು ಅಂತ.
ವಿನ್ ಆಗತ್ತೆ. ಹ್ಞೂ ಹ್ಞೂ ಓ, ಮುಂಚೆನೇ ಡಿಮ್ಯಾಂಡ್.
ಬೇರೆ ವಿನ್ ಆಗೋಕ್ಕೆ ಮುಂಚೆನೆ.
ಹ್ಞೂ
ಸರಿ ಅಂತ. ಆವಾಗ ಏನಾಯಿತು, ಅದು ಹೋಗಿದ್ವಿ ಮಾರ್ನಿಂಗ್.
ಹ್ಞೂ
ನಾನು ಬೆಳಗ್ಗೆ ಎದ್ದು ಹಿಂಗೆ ಹೋದಾಗ I saw one man, ಒಬ್ಬ ನೇಣು ಹಾಕ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ನಾನು ಅದನ್ನು ನೋಡಿದೆ, ಅಯ್ಯಯ್ಯೋ ನೇಣು ಹಾಕಿದ್ದು ಒಂದು ಹೆಣ ನೋಡಿಬಿಟ್ಟೆ ನಾನು.
ಹ್ಞೂ
ಇದೇನು ಒಳ್ಳೆ ಸೈನಾ ಅಥವಾ ಬ್ಯಾಡ್ ಸೈನಾ?
ಹ್ಞೂ ಹ್ಞೂ
ಯಾಕೆಂದರೆ ಅವತ್ತು ತಾನೇ ನಾವು ನಮ್ಮ ಕುದುರೆನ ರೇಸಿಗೆ ಕರ್ಕೊಂಡು ಹೋಗಬೇಕು.
ರೇಸಿಗೆ ಕರ್ಕೊಂಡು ಹೋಗ್ಬೇಕು. ಹ್ಞೂ
ಅಯ್ಯೋ ದೇವರೇ, ಇದೇನಪ್ಪ ಹಿಂಗಾಗೋಯ್ತು ಅಂತ.
ಹ್ಞೂ
ಬಟ್ ನಾನು ಏನೂ ಹೇಳಲೇ ಇಲ್ಲ.
ಹ್ಞೂ
ಆಮೇಲೆ ಸ್ವಲ್ಪ ಹೊತ್ತು ಎಲ್ಲ ನೋಡೋ ಹೊತ್ತಿಗೆ ಯಾರೋ ನೋಡಿಬಿಟ್ಟಿದ್ದಾರೆ, ಅದನ್ನು ಹೆಣನ ಇಳಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೆಣ ಇರಲಿಲ್ಲ. ಹೀಗೆಲ್ಲ ಆಗ್ತಾಯಿತ್ತು ನಮ್ಮ ಇದರಲ್ಲಿ.
ಸುಮಾರು ವಿಚಾರಗಳು,
ಮೊದಲೇ ನಾವು ಕನ್ಫ್ಯೂಷನಲ್ಲಿ ಇದ್ದಾಗ ಇದೆಲ್ಲ ಜಾಸ್ತಿ ಕನ್ಫ್ಯೂಷನ್ ಮಾಡೋದು.
ಜಾಸ್ತಿ ಕನ್ಫ್ಯೂಷನ್. ಹ್ಞೂ
ಆದರೂ ಅದನ್ನೆಲ್ಲ ಓವರ್ಕಮ್ ಮಾಡಿ ನಾವು we were going steady.
And ಈಗ ನೀವು ಕುದುರೆ ರೇಸ್ ಈ ಎಲ್ಲ ವಿಚಾರ ಹೇಳಿದ್ರಲ್ಲ, ನಿಮ್ಮಗಳ ಬಗ್ಗೆ ಮಾತಾಡಿರೋ ಇನ್ನೂ ಒಂದಷ್ಟು ವಿಚಾರ ಆ ಥರದ್ದೇ ಇದೆ.
ಹ್ಞೂ ಹ್ಞೂ
ಏನಂದರೆ, ಸುದರ್ಶನ್ ಶೈಲಶ್ರೀಯವರು ತುಂಬ ಬ್ಯುಸಿಯೆಸ್ಟ್ ಆರ್ಟಿಸ್ಟ್ಗಳು, ತುಂಬ ಚೆನ್ನಾಗಿ ಹಣ ಸಂಪಾದನೆ ಮಾಡಿದ್ರು. ಬಟ್ ಅದೇ ಥರ ಈ ಥರ ಜೂಜು ಬೇರೆ ಥರದ್ರಲ್ಲೆಲ್ಲ ದುಡ್ಡು ಹಾಕಿ ಕಳ್ಕೊಂಡು ಕಂಪ್ಲೀಟ್ ಲಾಸ್ ಆದರು ಅಂತ ಮಾತಾಡ್ತಾರೆ.
ಹ್ಞೂ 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 ಇಲ್ಲ, ನಾವು ಆ ಥರ ಜಾಸ್ತಿ ದುಡ್ಡುಗಳು ಮಾಡ್ಕೊಂಡಿರಲಿಲ್ಲ.
ನಿಜಾನ ಅದು? ಹ್ಞೂ
ಆ್ಯಂಡ್ ಅಗೇನ್ ನಾವು ಇದು ಜೂಜಾಡೋದು ಅದರೆಲ್ಲ ಜಾಸ್ತಿ ಏನು ಖರ್ಚು ನಾ ಜಾಸ್ತಿ ಕಟ್ಟೋದೆಲ್ಲ ಮಾಡಿ.
ಹ್ಞೂ ಕಟ್ಟೋದು ಅದೆಲ್ಲ ಇದು ಮಾಡೋದೇನು ಬಿಡ್ಡಿಂಗ್ ಮಾಡ್ತಾ ಇಲ್ಲ.
ನಾವು ಒಂದೇ ಒಂದು ಸಲ ಒಂದು ಟಿಕೆಟು,
ಹಾಂ.
ನಮ್ಮ ಯಜಮಾನ್ರು ನೋಡಿ ಈ ಕುದುರೆಗೆ ಟಿಕೆಟ್ ತಗೋ ಅಂತ.
ಹ್ಞೂ ಹ್ಞೂ
ನಾನು ಹೇಳಿದ್ದೀನಿ ಅವ್ರ ಫ್ರೆಂಡು, ನೋಡಮ್ಮ ಅದು ಲೀಸ್ಟ್ ಇದು, ಇದನ್ನು ತಗೋ, ನಿನ್ನ ಗಂಡನಿಗೆ ಬುದ್ಧಿ ಇಲ್ಲ ಹೇಳ್ತಾನೆ, ನೀನು ಇಷ್ಟಕ್ಕೆ ಮಾತ್ರ ತಗೋ ಅಂತಾನೆ.
ಹ್ಞೂ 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 ಓ,
ಆ ಕುದುರೆ ಬಂದೇ ಬಿಡ್ತು. ಸೊ ತಕ್ಷಣ ಆ ಜಾಕಿ ಬಂದ್ಬಿಟ್ಟು ನನಗೆ ಇದನ್ನು ಕೊಡಿ ಅದನ್ನು ಕೊಡಿ ಅಂತ.
ಓಕೆ.
ಅವನು ಎಷ್ಟು ಬಂತು ಅಂತ ನೋಡಿದ್ರಿ, 5 ರೂಪಾಯಿ ಬಂತು.
ಹ್ಞೂ ಓ,
ಮರಿ ಅಂದರೆ, Chinnu he only told me not to put lot of money ಅಂದರೆ.
ಹಾಂ.
ಏ ಏನಯ್ಯ ಏನೋ ಬಂದ್ಬಿಡ್ತು ಅಂದರೆ, ಸಪೋಸ್ ಅದು ಆ ಥರ ಬರದೆ ಲಾಸ್ ಆಗಿದ್ರೆ ಏನು ಮಾಡ್ತಿದ್ದಿ ಅಂತಲೇ ಏನೇನೋ ಹೇಳ್ಬಿಟ್ರು.
ಹ್ಞೂ ಹ್ಞೂ
ಸೊ ಹೀಗೆಲ್ಲ ಆಯಿತು ರೀ ನಮ್ಮ ಮನೆ ಇದರಲ್ಲಿ.
Okay.
So I been left that.
So ಅಂದರೆ ನೀವು ಎಲ್ಲ ಸಂದರ್ಭಗಳಲ್ಲೂ ನಿಮ್ಮ ಬದುಕಿಗೆ ಬಂದಂಥ ಎಲ್ಲ ವಿಚಾರಗಳನ್ನು ತುಂಬ ಕೂಲಾಗಿ ತಗೊಳ್ತಾ ಇದ್ರಿ.
ಹಾಂ, ಕೂಲಾಗೇ ತಗೊಳ್ತಿದ್ವಿ. What ever ನಮ್ಮ ಯಜಮಾನರು ಅವರು ಏನಾದರೂ ಸ್ಟಾರ್ಟ್ ಮಾಡ್ತಾರೆ ಅಂದರೆ ನಾನು ಅವರಿಗೆ ಸಾಥ್ ಹೋಗ್ತಾ ಇದ್ದೆ.
ಹಾಂ. ಹ್ಞೂ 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 Against him, okay.
I was not against it. So ಅದೇ ಥರ ನಾನು ಯಾವಾಗ ಈ ಥರ ನಾನು ಏನು ಮಾಡಿದೆ ಸುಮ್ಮನೆ ಇದ್ದೀನಿ ಅಂತ ಹೇಳಿದಾಗ ಅವರು ಅದನ್ನು ದೊಡ್ಡದಾಗಿ ತಗೊಂಡು ನನಗೆ ಇಷ್ಟೆಲ್ಲ ಇದೆಲ್ಲ ಮಾಡಿಕೊಟ್ರು.
ಹ್ಞೂ. ನಿಮಗೆ ಫೋಟೋ ಶೂಟ್ ಮಾಡಿಸಿ ಎಲ್ಲ ಬ್ಯೂಟಿಫುಲ್ಲಾಗಿ ಮಾಡಿಕೊಟ್ರು ಅಂತ.